ಸ್ವಲ್ಪ ನಿಮಗೂ ಹೇಳೈತ್ರಿ, ಹೆಣ್ಮಕ್ಳಿಗೆ ಸೈಡ್ ಹೋಗಾಕ ಸೈಡ್ ಬಿಡ್ರಿ, ಸ್ವಲ್ಪ ಬಿಡ್ರಿ. ಹಿಂದಿಡ್ ಮಸಾರದ ಹಾಕಾಕತ್ಯಾರ್ರಿ. ಯಾಕಂದ್ರ ನಮ್ಮ ಸಾಹೇಬ್ರುಗಳು ಬರಾಕತ್ಯಾರ್ರಿ.
ಸಾಹೇಬ್ರ ಯಾಕೆ ಬರತ್ತಾರ ಲೇ ಮಗಣ?
ಲೇ ನಮ್ಮಿಬ್ರು ಡ್ಯೂಟಿ ಭಾರಿ ಚಲೋ ಮಾಡಿದೇವ್ ಅಂತ ಹೇಳಿ ಭತ್ತ ಕೊಡಾಕ್ ಬರಾಕ್ತಾರ್ಲೇ, ಭತ್ತ ಕೊಡಾಕ್ ಬರಾಕ್ತಾರ.
ಭತ್ತ ಏರ್ಸಕ್ ಬರತ್ತಾರೋ? ಭತ್ತ ಏರ್ಸಕ್ ಏನ್ ಬರ್ತಾರೋ ಮಗಣ? ನೆಗಡಿ ಆಗೈತೆ ಅಂತೇಳಿ ಮುಗುಡ್ಯಾಗನ ಹತ್ತೇಳಿ ಏರ್ಸಕ್ ಬರ್ತಾರೋ?
Shut up.
You shut up.
ಏ ನಮ್ಮ ಡ್ಯೂಟಿ ಐತ್ಲೇ ಇದು. ನಾ ಪಿಕಾಪ.
ಮಗಣ, ಇನ್ನು ಮ್ಯಾಲ ನಮ್ಮ ಎಸ್ ಪಿ ಸಾಹೇಬ್ ಬಂದ ತುಕ ಮೂಲ್ಯಾಗ ನಾವ್ ಹಾಕುಲೇ ಮಗಣ ಇಬ್ರು ಗೊಟ್ಟಕ್ಕ.
ಯಾಕ್ಲೇ ಗೊಟಕ?
ಶಿವಪೂಜಾ ಕರಡಿ ಬಿಟ್ಟಾಗ ಇತ್ತಾಗ ಬತ್ ನೋಡು ಮಗನ ಒಂದ್ ಯಾವ್ದೋ ಜಿಂಕಿ. ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋನು ಜನಪಾಣಿ, ಗಡಬಡಿ ಮಾಡಿ ಬಾರಲೆ ಹುಡುಗಿ ಆಡೋನು ಜನಪಾಣಿ, ಆಡೋನು ಜನಪಾಣಿ ಊರಗ ಹಚ್ಚನು ನಾ ಚಿಮಣಿ, ಆಡೋನು ಜನಪಾಣಿ ಊರಗ ಹಚ್ಚನು ನಾ ಚಿಮಣಿ.
ಏಳೆ ಹೋಗಿ ಸಿಂಗಾರಿ ಆಡುಣ ಸಿಂಗಾರಿ ಆಡು ಸಿಂಗಾರಿ ಆಡುಣ ಸಿಂಗಾರಿ ಆಡಿನ ಬಂಗಾರಿ ಆಡುನು ಬಂಗಾರಿ.
ಯಾವ ಊರಕ್ಕಿ ಚಂದದಿ ಬಾ ಒಂದ ಸೆಲ್ಫಿ ತಗೋತನ, ಯಾವ ಊರಕ್ಕಿ ಚಂದದಿ ಬಾ ಒಂದ ಸೆಲ್ಫಿ ತಗೋತನ, ಸೆಲ್ಫಿ ತಗೋತನ. ಓಡೋಡಿ ಬಾರ ಫೋಟೋ ತಕೊಂಡ ಟೇಟಸ ಇಡ್ತಾನ, ಓಡೋಡಿ ಬಾರ ಫೋಟೋ ತಕೊಂಡ ಟೇಟಸ ಇಡ್ತಾನ. ಯಾವ ಊರಕ್ಕಿ ಚಂದದಿ ಬಾ ಒಂದ ಸೆಲ್ಫಿ ತಗೋತನ, ಒಂದ ಸೆಲ್ಫಿ ತಗೋತನ.
ಜಂಪರ ಶಿಕಾರ
ಓಡೋಡಿ ಬಾರ ಫೋಟೋ ತಕೊಂಡ ಟೇಟಸ ಇಡ್ತಾನ, ಓಡೋಡಿ ಬಾರ ಫೋಟೋ ತಕೊಂಡ ಟೇಟಸ ಇಡ್ತಾನ.
ಬಾರಿ ಲವ್ವರ ಬರೋದಿಲ್ಲ ಬಾರಿ ಲವ್ವರ
ಜಾತ್ರೆಗೆ ಬಾರ ಪಾತರಗಿ,
ನಮಗ.
ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾಮಿ ಬೆಳ್ಳಕ್ಕಿ. ನಾವುಲ್ಗಿಯ ಕಾರ್ತ್ಯಾಗ ದೀಡ ನಮಸ್ಕಾರ ನೀನು ಹಾಕಾಕಿ, ನಾವುಲಿಗಿಯ ಕಾರ್ತ್ಯಾಗ ದೀಡ ನಮಸ್ಕಾರ ನೀನು ಹಾಕಾಕಿ.
ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಸೇರಿಕೊಂಡನು, ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಲವ್ ಮಾಡಿದಂಗ ಲವ್ ಮಾಡಿದಂಗ ಮಾಡಿ ಮೋ ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕು
ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೆ
ನಿನ್ನ ನೆನಪಿಗ.
ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾಗ ಸರದ ಬಾಟ್ಲೆ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾಗ ಸರದ ಬಾಟ್ಲೆ. ಓ ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಕೆ ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾಗ ಶರದ ಬಾಟ್ಲಿ, ನಿನ್ನ ನೆನಪಿಗಂತ ಕೈಯಾಗ ಕೊಟ್ಟಾಗ ಶರದ ಬಾಟ್ಲಿಯೇ.
ಆ ಮಾತಿಲ್ಲ ಕತಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ನನಗಾದ ಮೋಸ ನಿನಗಾಗಬೇಕು ನೀ ಸಾಯುವುದರಾಗ, ಹದಿನಾಲ್ಕ ಬಿದ್ದು ಹಳಿರಾಗ ಬಿದ್ದು ನನ್ನ ಕಳಬಳ್ಳಾಗ ಊಟ ಮಾಡಿಯೂ ಲಾಗಿಡ್ತಲ ಎಲ್ಲ ಸುಖದಾಗ.
ಹೌದಾ? ಸತ್ಯ is in love, Satya is in love, Satya is in love, Satya is in love.
ನನ್ನೂ ಕರ್ಕೊಂಡ ಹೋದ ಗಂಡನ ಮನೆಗೆ, ನನ್ನೂ ಕರ್ಕೊಂಡ ಹೋದ ಗಂಡನ ಮನೆಗೆ. ನಿನ್ನ ಮಾರಿ ನಡ್ಕೋತ, ನಿನ್ನ ಮಾರಿ ನಡ್ಕೋತ ಇರುತ್ತನ ಹಾಳಾಗೆ. ನನ್ನೂ ಕರ್ಕೊಂಡ ಹೋದ ಗಂಡನ ಮನೆಗೆ, ನನ್ನೂ ಕರ್ಕೊಂಡ ಹೋದ ಗಂಡನ ಮನೆಗೆ.
ಮೊದಲ ಕಣಂಬಿದೆ ಪ್ರೀತಿಯ ತುಂಬಿದೆ, ಮೊದಲ ಕಣಂಬಿದೆ ಪ್ರೀತಿಯ ತುಂಬಿದೆ, ಒಮ್ಮೆಲೆ ಮಳ್ಳಿದೆ ಕನಸಿಂದ ತಳ್ಳಿದೆ, ಕಣ್ಣಾಗ ಮಣ್ಣಾಕ ತೂರಿದೆ, ಬಿಡಿಸ್ಯಾರ ನನ್ನ ಸಾಲೆ ಇಡಿಸ್ಯಾರ ಮನಿ ಮೂಲೆ, ಬಿಡಿಸ್ಯಾರ ನನ್ನ ಸಾಲೆ ಇಡಿಸ್ಯಾರ ಮನಿ ಮೂಲೆ. ಯಾಕ್ರಿ ಪೊಲೀಸ್ ಸಾಹೇಬ್ರ,
ಎಸ್ ಸರ್.
ಇದು ನಾ ತಂದಿದ್ದು ಮೊಸರಲ್ಲ, ಕುಂಬಾರ್ ಕೆಸರು.
ನೀನಾ ನಮ್ಮ ಕನ್ನಡ ಕೆಸರ?
ಹಿಂಗ್ಯಾಕ ಅಳಗ್ಯಾಡಕತ್ತೀರಿ ಒಬ್ರಿಗೊಬ್ರು? ನಿಮಗಿನ್ನೂ ತಿಳಿದಿಲ್ಲ ನನ್ನ ಹೆಸರು?
ಗೊತ್ತಾಗೈತೆ, ಗೊತ್ತಾಗೈತೆ.
ಗೊತ್ತಾಗೈತೆ ಇಬ್ರು ಗುದ್ದಿ ಆಡೋದು ಬಾಳ ಅವಸರ.
ಹಿಂಗ ಯಾಕೆ ಬಿಡತ್ತ ನಿನ್ನ ಪೇಟೆ ಬಾಯಿಸೂರು?
ಹ್ಮ್
ಹತ್ತು ವರ್ಷದಿಂದ ಶುರು ಆಗಲಿ ನಮ್ಮ ಮೊದಲಿನ ಪ್ರೀತಿಯ. ಇನ್ ಮುಂದ ಕಟ್. ಏ ಹುಡುಗಿ, ಹತ್ತು ವರ್ಷದಿಂದ ಎದತ್ತೆ ನನ್ನ ತಲೆ ಶುರು. ಈಗೂ ನಾ ಆಗಾವ ನಿನ್ನ ಗಂಡ.
ಹಿಂಗ ಯಾಕೆ ಬಿಡತ್ತೋ ನಿನ್ನ ಪಾ ಪೇಟೆ ಬಾಯಿಸೂರು?
ಏ ಹುಡುಗಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ. ಲಾಬರ್ ತೋಲಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ಒಂಟಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಕೆಮ ಗ್ಲಾಸ ಶಾಂಪು ದೇವ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರತವ ಕೂದಲ, ಏನು ಚಂದ ನರತವ ಕೂದಲ. ಲಡದಕ್ಕೆ ಸಲ್ಲದ ಲೌಕೋರು ಮನಸ್ಸಂತ ಬಾಳ ಈ ಚೋರಿ, ಬಚ್ಚಿ ಕಟಕೊಂಡ ಹೆಜ್ಜೆ ಎಡತ ನೆಲ ಅನವಂಗ ಸೋಸಾರಿ. ಬಡಿದರ ಮಾಡತಳ ಬೋರ್ಜೋರು, ಗುಣದಾಗ ಅಪ್ಪಟ್ಟ ಬಂಗಾರ ರೀ. ಬಂಗಾರ ಬರ ನನ್ನ ಸಿಂಗಾರಕ್ಕೇನ ಕಡಿಮೆ ಎಲ್ಲ ನನ್ನ ಬೆಳಬಳರಿ. ದಪ್ಪ ನೋಡಿರ ನಿಲಗಪ್ಪ ನೋಡಿರ ಮಕ್ಕಳ ಆಗತಕ್ಕೆ ಬಂಗಾರ ಹೆಂಗ ಮಾಡಲು. ನಿಲಗಪ್ಪ ನೋಡಿರ ಮೊತ್ತಡವಲ್ಲ ಆಗತಕ್ಕೆ ಬಂಗಾರ ಹೆಂಗ ಮಾಡಲು.
ಲಾ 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 ಲಾ.
ತಡ್ರಿ, ನಾನು ಎರಡು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಕೊಡ್ತಾರ ನೋಡು, ನಾ ಅವ್ರನ್ನ ಮದ್ವೆ ಹಾಕಿನಿ.
ಒಂದ್ ಯಾಕ ಹತ್ತು ಕೇಳ, ಹತ್ತ.
ಹತ್ತು ಕೇಳ, ಹತ್ತು ಹತ್ತು ಯಾಕ ಇಪ್ಪತ್ತು ಕೇಳ.
ಹೇಳ ಕೇಳ.
ಹಾ ಕೇಳಂಗಾರ.
ಕೇಳ.
ಕಾಲಿಲ್ಲದ ಅತಿ ವೇಗವಾಗಿ ಓಡಾಡುವ ಪ್ರಾಣಿ ಯಾವುದು?
ಕುದುರೆ ಕುದುರೆ
ಕುದುರೆ ಹತ್ ನೋಡ್ರಿ ಮಗ, ಕುದುರೆ ಅಲ್ಲಿ ಅದು ನರಿ ನರಿ.
ನರಿ ಆತ್ ನೋಡು ಮಗ. ಮಳ ಕುರಿಲಿ ಅದು ಮಳ ಕುರಿ.
ಏಯ್ ಅಲ್ಲ, ಸೋತ್ರ ಇಬ್ರು ಮತ್ತ
ಹಾ ಸೋತು ಹೇಳಂಗಾರ ನೀನ.
ಹೇಳಂಗಾರ
ಹಾಗೆಲ್ಲ ಎಷ್ಟು ದಿಮಾಕ್ ಮಾಡಿದ್ರಲ್ಲ. ಒಂದ್ ಯಾಕೋ ಹತ್ತು ಹೇಳಂತೆ, ಇವ ಹತ್ತು ಯಾಕೆ ಇಪ್ಪತ್ತು ಕೇಳಂತೆ.
ಹತ್ತು ಕೇಳ, ಇಪ್ಪತ್ತು ಕೇಳ.
ನಿಮ್ಮವನು ಒಂದಕ್ಕ ನೆಲೆ ಇಲ್ಲ, ಇಪ್ಪತ್ತಕ್ಕೆ ಹೋದೆಯ.
ಈಗ ಹೇಳ ಕೇ ಹೇಳ್ತನು.
ಇದ್ರ ಉತ್ತರ ಹೆಡೆ ಎತ್ತಿದ ಮಿಡಿನಾಗರ ಸರ್ಪ.
ಅಲ್ಲ ನೋಡ, ಹಂಗಾದ್ರ ಇನ್ನೊಂದು ಕೇಳು.
ಬಸ್ ಬಸ್ ನಾಗಲಿಂಗ.
ನಾಗರ
ಹಾ ನಾಗ ಬಾಳ ಕಡ್ಕದ ನಾವು
ಆ ನಾಗಲಿಂಗ
ಆ
ನಾಗಲಿಂಗ
ಬಂದ್ರತಾನಂಗವ.
ಹಾ ಹಾ
ತಾಡಾಳ. ಒಂದಕ್ ಸೋತ್ರೆ ಇನ್ನೊಂದೈತಿ, ಅದಕ್ಕೆ ಉತ್ತರ ಕೊಡ್ಲಿಲ್ಲ ಅಂದಿ
ಹಾ ಇನ್ನೊಂದು ಹೇಳ.
ಹ್ಮ್
ನಿಮ್ಮಿಬ್ರನ್ನ ಬಿಟ್ಟು ಬೇರೆ ಮಾಮನ್ ಹಿಡಿದು ಬಿಡ್ತಾನ.
ಏ ಹೇಳ್ತ,
ಹೌದು, ಮತ್ತ ಮಾತ್ ಮಾತಾಗಿರ್ಬೇಕು.
ಏ ಹೇಳೇ ಹೇಳ್ತೀವ.
ಹೇಳ, ರೈಲ್ವೆ ಬಸ್ ಮತ್ತೊಳೆ ವಿಮಾನದಾಗ ಟಿಕೆಟ್ ಇಲ್ಲದ ತಿರುಗುವ ವ್ಯಕ್ತಿ ಯಾರು?
ಮಂತ್ರಿ.
ಏ ಮೌನ ಅಲ್ಲ.
ಏ ಮಂತ್ರಿ ಅಲ್ಲಲ್ಲಿ ಮಗನ, ಕಂತ್ರಿಲಿ ಕಂತ್ರಿ.
ಏ ಕಂತ್ರಿ ಹತ್ ನೋಡ್ಲಿ ಇವ.
ಲೇ ಇಬ್ರು ಎಲ್ಲರ ಸಿಂಗ ಗಿಡ ಕುರ್ಲಕೊಂಡು ಸತ್ತು ಬಿಡ್ರಪ್ಪ.
ನೀನು ಬಾ ಜೋಡ.
ಹೋಗ.
ಯಾವಾಗ ಅದೇ ಪ್ರಶ್ನೆ ಕೇಳಿ ನೀವು ಉತ್ತರ ಕೊಡಕ್ ಆಗ್ಲಿಕ್ಕಂದ್ರ ನಾಳೆ ನಾನು ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ತೀರಂತ ಹೆಂಗ್ ನಂಬ್ಲಿ ನಾ?
ನಾ ಮಾಡ್ತಲ್ಲ ಸಂಸಾರ.
ಏ ಮಾಡ್ತಾಳ.
ನೆಟ್ಟ ಒಂದ್ ಪ್ರಶ್ನೆ ಹೇಳಕ್ ಬರೋವಲ್ಲ, ಉತ್ತರ ಹೇಳಕ್ ಆಗೋಲ್ಲ. ಮತ್ತಿವ
ಉತ್ತರ ತೊಂದ ಏನ್ ಮಾಡ್ತೀವಿ? ಸಂಸಾರ ಮಾಡ್ರಿ ಆತಲ್ಲ.
ಸೊ
ಹಾ
ನೀನ
ನಾನ
ಮಾಡ್ಕೊಳಕಂತ ಮುಂದ ನೋಡೋಣ ಅಂತ ಉತ್ತರ ಹೇಳ.
ಹಾ ಹೇಳ.
ಇಬ್ರು ಸೋತಿರೋದಿಲ್ಲ ನಿಮ್ಮವ್ರು ಯಾವಾಗ ಕರೆ ಹೇಳ್ತಾರೆ.
ಹಾ ಸೋ ಹಾ
ಇದ್ರ ಉತ್ತರ ಪಾಪ ವರ್ಷ
ಅಲ್ಲ ಅವನು
ಓ
ತುಂಬದ ಹುಡುಗ.
ಅಡಿ ಆತಲ್ಲಿ ಕೇಳಿ.
ಬೀಡಿ ಬೀಡಿ
ನಿಂದೆ ನಿನ್ ನಿನಗೇನು ಒಂದು I B ಕೊಡಿಸ್ಲೇನ?
ಅಲಾ ತುಪ್ಪ ತುಡ್ಗ ಮಾಡ್ಲೇ ಮಗಳ ನನಗೆ ಮೋಸ.
ಮೋಸ ಮಾಡಿದ್ ನಾವ?
ಹಾ
ಯಪ್ಪ, ಮೋಸ ಮಾಡಲೆಂದು ನೀನು ಬಂದೆಯ, ಪ್ರೀತಿಯೆಲ್ಲ ಎಳೆಯ ಬಂದೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ ಸದ್ದಿನಲ್ಲಿ ಹೃದಯ ಒಡೆದೆಯ, ನಂಬೋದೇ ಪ್ರೀತಿ ಎಂದು ಬಿಟ್ಟಾನೆ ತಪ್ಪು ಯಪ್ಪ, ನಂಬೋದೇ ಪ್ರೀತಿ ಎಂದು ಬಿಟ್ಟಾನೆ ತಪ್ಪು ಯಪ್ಪ.
ಎಂದೇ
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತೀದೆ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತಾನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ಆ
ರೊಕ್ಕ ಕೊಡತೀನಿ ನಿನ್ನ ಹೊತ್ತಕೊಂಡ ಒಯ್ತೀನಿ, ರೊಕ್ಕ ಕೊಡತೀನಿ ನಿನ್ನ ಹೊತ್ತಕೊಂಡ ಹೋಯ್ತೀನಿ.
ನೀ ಹಾಡ್ಬೇಡ ಸುಮ್ಮಂಗ, ಬಾಯಿ ಸೊನ್ನೆ ಕೈ ಸೊನ್ನೆ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ಅಬ ಅಬ ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕನು ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕನು ಸೈ. ಮಾಡಿದ ತಪ್ಪಿಗೆ ಉರ್ಲಾ ಕುಂದನಿ ಸಾಯಿ. ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿದಿ ಕೈ.
ನಡೀಲಿ ಟಿಡಿ.
ಹೋಯ್ ಕೇಡಿ ಹೋತಲ್ಲಿ ಪರಿವಾಳ ಹಾರಿ. ಏ ಕೇಡಿ ಬತ್ ನಡ್ಲಿ ನಮ್ಮ ಅಂತ್ರಿ ಗಡಿ. ಏ ನಾನು ಕೈಯ ಸಿಕ್ಕಂದ್ರ ಆಗ್ತಲೇ ನಾವು ಗೂಟಕ್ ರೆಡಿ. ಓಡು.
ಬಾರ್ ಬಾರ್ಲೇ ಬಾರ್.